ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಚಾರ ಅಂದ್ರೆ, ನಿನ್ನೆ ಅಷ್ಟೇ ನಮ್ಮ ಒಂದು ತೆನಾಲಿ ಪಿಕ್ಚರ್ ಯೂಟ್ಯೂಬ್ ಚಾನೆಲ್ನ ಸಣ್ಣದೊಂದು ಸಿನಿಮಾ ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಶಾಸ್ತ್ರೋಕ್ತವಾಗಿ ನಡೆಸಿದ್ವಿ. ನಾವು ನಮ್ಮ ಟೀಮಲ್ಲಿ ಫಸ್ಟ್ ನಾವು ಕಲ್ತಿದಂದ್ರೆ ಒಂದು ಶಿಸ್ತು. ಯಾರೇ ಆಗಿರ್ಲಿ, ಎಲ್ಲೇ ಬರ್ಲಿ, ನಾವು ಫಸ್ಟ್ ಸ್ಟಾರ್ಟಿಂಗ್ ಕಲಿಯೋದು ಈ ಶಿಸ್ತು ಇರ್ಲೇಬೇಕು. ಯಾಕಂದ್ರೆ ಈ ಶಿಸ್ತಿತ್ತು ಅಂದ್ರೆ ನಮ್ಮನ್ನ ಎಲ್ಲೋ ತಗೊಂಡೋಗಿ ಬಿಡತ್ತೆ. ಮತ್ತೆ ಶಾಸ್ತ್ರೋಕ್ತವಾಗಿ ನಮ್ಮ ಈ ಅಮ್ಮ ಇದ್ರು, ಅವರು ಎಲ್ಲ ಸಮಸ್ಯೆಗಳೇ ಆಗಿರ್ಬೋದು, ಏನೇ ಆಗಿರ್ಬೋದು, ಎಂತ ಫಂಕ್ಷನ್ ಅಲ್ಲಿ ಆಗಿದ್ರು ನಮ್ ಜೊತೆ ನಿಲ್ತಾರೆ. ಹಾಗಾಗಿ ಮತ್ತೆ ಸಣ್ಣ ಪುಟ್ಟ ರೀಲ್ಸ್ ಮಾಡ್ಕೊಂಡು ಸುಮ್ನೆ ನಾವೇನ್ ಟೈಮ್ ವೇಸ್ಟ್ ಮಾಡಿರ್ಲ. ಯಾಕಂದ್ರೆ ಇಲ್ಲಿ ನಾವು ಕಲಾವಿದ್ರೆ, ಎಲ್ರು ಇಲ್ಲಿ ಕಲಾವಿದ್ರೆ ಇರೋದು. ಇವ್ರು ನಮ್ಮ ತಂಡದ ಡೈರೆಕ್ಟರ್, ಮುಖ್ಯಸ್ಥರು, ಇವರು ಅಮ್ಮ. ಇವರು ಆಗ್ಲೇ ಹೇಳಿದ್ನಲ್ಲ, ರಂಗೋಲಿ ಹಾಕ್ತಿದ್ರಲ್ಲ ಅಮ್ಮ. ಎಲ್ಲ ಸಮಸ್ಯೆ ಇದ್ರು ತೂಗಿಸ್ತಾರೆ, ಅದನ್ನ ಬಗೆಹರಿಸ್ತಾರೆ, ನಮ್ ಜೊತೆ ನಿಲ್ತಾರೆ, ಸಪೋರ್ಟ್ ಮಾಡ್ತಾರೆ. ಅಷ್ಟು. ಇವರು ರಾಖಿ ಅಂತ ನಮ್ಮ ಒಂದು ನೆಕ್ಸ್ಟ್ ಬರತ್ತೆ ಒಂದು ಕಿರುಚಿತ್ರ, ತುಂಬಾ ಚೆನ್ನಾಗಿದೆ. ಅವರ ಒಂದು ನಾಯಕ ನಟನಾಗಿ ಮಾಡಿದ್ದಾರೆ. ಹಾಗೆ ಈ ತಂಡದ ಮೈನ್ ಇವರು ಗುರುಗಳ ಮಗ ಒಬ್ರು. ಹಾಗೆ ನಮ್ಮ ತಂಡದಲ್ಲಿ ಪ್ರತಿಯೊಬ್ರು ಇಲ್ಲಿ ಒಬ್ರಿಗೊಬ್ರು ಸಾಥ್ ಕೊಟ್ಕೊಂಡು ಎಂತ ಕಷ್ಟ ಇರ್ಲಿ, ಎಂತದೇ ಇರ್ಲಿ, ಅದ್ರಲ್ಲಿ ನಾವು ಜೊತೆಯಾಗಿರ್ತಿದ್ವಿ. ಅದೊಂದು ಖುಷಿ ಇತ್ತು. ಒಂದು ಶಾಸ್ತ್ರೋಕ್ತವಾಗಿ ಒಂದು ಎಲ್ಲ ಕಾರ್ಯಗಳನ್ನ ಮಾಡಿದ್ವಿ. ಯಾವ ತರ ಮಾಡ್ಬೇಕು, ಹೇಗೆ ಅಂತ ಎಲ್ಲ ಹಿರಿಯರು ಕೂಡ ಇದ್ರು. ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಿದ್ರು, ನಿಂತ್ಕೊಂಡ್ರು ನಮ್ಗೆ ಈ ಪೂಜೆ ಪುನಸ್ಕಾರಗಳಲ್ಲಿ ಹೇಗೆ ಮಾಡ್ಬೇಕು ಅಂತೆಲ್ಲ. ಯಾಕಂದ್ರೆ ಯಾವುದೇ ಒಂದು ಕಾರ್ಯ ಮಾಡ್ಲಿ, ಅದನ್ನ ಶಾಸ್ತ್ರೋಕ್ತವಾಗಿ ಸಾಂಪ್ರದಾಯಿಕವಾಗಿ ಮಾಡೋದು ಒಳ್ಳೇದು. ಮುಂದೆ ಯಾವುದೇ ಒಂದು ನೆಗೆಟಿವ್ ಬರಬಾರ್ದು. ಏನೇ ಒಂದು ಸಮಸ್ಯೆ ಆದ್ರೆ ಇದ್ರಿಂದನೇ ಆಯ್ತು ಅನ್ನೋದು ಕಾರಣ ಆಗ್ಬಾರ್ದು ಅಂತ ಎಲ್ಲದನ್ನು ಸ್ಟಾರ್ಟಿಂಗ್ ನಾವು ಮಾಡ್ಬೇಕಾದ್ರೆ ಅದನ್ನ ಏನೋ ಒಟ್ಟು ಕಾಟಾಚಾರಕ್ಕೆ ಮಾಡಿದ್ರೆ ಅದು ಯಾವತ್ತೂ ಇದಾಗಲ್ಲ. ಆದ್ರೆ ನಿನ್ನೆ ಒಬ್ರು ಒಂದು ಮಾತು ಹೇಳಿದ್ರು ನಮ್ಮ ತಂಡದ ಸದಸ್ಯರು, ಸಿನಿಮಾ ಅನ್ನೋದು ಶೋಕಿ ಅಲ್ಲ, ಶ್ಲೋಕ ಅಂತ ಹೇಳಿದ್ರು. ಹೀಗೆ ನಾವು ಒಬ್ರಿಂದ ಒಂದೊಂದು ವಿಚಾರಗಳನ್ನ ಕಲಿತೀವಿ. ಇನ್ನೊಂದಂದ್ರೆ ಈ ನಮ್ಮ ತಂಡದಲ್ಲಿ ಮೈನ್ ಗುಡ್ ಲಿಸನರ್ ಆಗಿರ್ಬೇಕು. ಅದು ಹಾಲುಕ್ಸೋ ಶಾಸ್ತ್ರ ಕೂಡ ಮಾಡ್ತಾ ಇದ್ವಿ. ಹಾಲುಕ್ಸೋದು ಅಷ್ಟೇ. ಮತ್ತೆ ನಮ್ಗೆ ಯಾರೋ ಗಿಫ್ಟ್ ಕೊಟ್ಟಿದ್ರು ನಮ್ಮ ತಂಡದಕ್ಕೆ, ಶಂಕರ್ ನಾಗ್ ಅವರು, ಇದು ಹಾಲುಕ್ತು. ಮತ್ತೆ ಇನ್ನೊಂದೇನಂದ್ರೆ, ಗುಡ್ ಲಿಸನರ್ ಯಾಕೆ ಆಗಿರ್ಬೇಕು ಅಂದ್ರೆ, ಅವ್ರು ಹೇಳೋದನ್ನ ನಾವು ಕೇಳಿಸ್ಕೊಂಡ್ರೆ ಅವರಿಂದ ನಾವು ನಿನ್ನಷ್ಟು ಕಲಿಯಕ್ಕೆ ಸ್ಟಾರ್ಟ್ ಆಗತ್ತೆ. ಎಲ್ಲ ಆದ್ಮೇಲೆ ಭೋಜನ ಕಾರ್ಯಕ್ರಮ ಸಣ್ಣದಾಗಿ ಮಾಡ್ಕೊಂಡ್ವಿ. ಆಮೇಲೆ ಒಂದಿಷ್ಟು ಫೋಟೋ ಶೂಟ್ಗಳನ್ನ ಮಾಡಿದ್ವಿ. ನಿನ್ನೆ ಒಂಥರ ತುಂಬಾ ಒಂಥರ ಪಾಸಿಟಿವ್ ಅನ್ಸ್ತು, ತುಂಬಾ ಖುಷಿ ಅನ್ಸ್ತು ಸ್ನೇಹಿತರೆ. ನಿಮಗೆ ನಮ್ಮ ಅಪ್ಡೇಟ್ಸ್ ಎಲ್ಲ ನಿಮ್ಗೆ ಬೇಕು ಅಂದ್ರೆ ನೀವು ಯೂಟ್ಯೂಬಿಗೆ ಹೋಗಿ ತೆನಾಲಿ ಪಿಕ್ಚರ್ ಅಂತ ಹೊಡೆದ್ರೆ ಸಾಕು, ನಿಮ್ಗೆ ಎಲ್ಲ ನಮ್ಮ ಒಂದು ಕಾರ್ಯಕ್ರಮಗಳು ಸಿಗತ್ತೆ ಸ್ನೇಹಿತರೆ. ದಯವಿಟ್ಟು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮುಂದೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ ಜೊತೆ ನಾನು ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.